ಮುಖ್ಯ. ನಮ್ಮ ಪಕ್ಷ ನಮ್ಮ ಪಕ್ಷ ಅಳಿವು ಉಳಿವಿನ ಪ್ರಶ್ನೆ ಬಂದಾಗ ಪಕ್ಷಕ್ಕೆ ನಾವು ಎಲ್ಲಾ ರೀತಿಯ ತ್ಯಾಗ ಮಾಡೋದಕ್ಕೂ ಸಿದ್ಧತೆ ಮಾಡ್ಕೊಂತೀವಿ ಬಿಟ್ರೆ ನಾವ್ ಯಾವತ್ತೂ ಪಕ್ಷದ ವಿರುದ್ಧವಾಗಿ ಮಾಧ್ಯಮದ ಮುಂದೆ ಮಾತಾಡಲ್ಲ, ಯಾವತ್ತೂ ಧ್ವನಿ ಎತ್ತಲ್ಲ. ನಮ್ಮ ಕುಟುಂಬ ನಮ್ಮನ್ನ ಗುರುತಿಸಿದ್ದಾರೆ, ಅವಕಾಶ ಮಾಡಿಕೊಟ್ಟಿದ್ದಾರೆ. ಜನಗಳಿಗೆ ನಮ್ಗೆ ಅವಕಾಶ ಸಿಕ್ಕಾಗ ನಾವ್ ಏನ್ ಸೇವೆ ಮಾಡಕ್ಕಾಗತ್ತೆ ಗುರ್ತಿಸ್ಕೊಂಡಿದೀವಿ. ಇಲ್ಲ ಅಂತಂದ್ರೆ ನಿರಂತರವಾಗಿ ಗೆಲ್ಲಿಕ್ಕೆ ಅವಕಾಶ ಆಗಲ್ಲ. ಯಾರೇ ಆಗ್ಲಿ ಇಷ್ಟು ವಿರೋಧದಲ್ಲಿ ಗೆಲ್ತಾರೆ ಅಂದ್ರೆ ಇಷ್ಟು ವಿರೋಧದಲ್ಲಿ ಗೆಲ್ತಾರೆ ಅಂದ್ರೆ ನಿರಂತರವಾಗಿ ಗೆಲ್ತಾರೆ ಅಂತಂದ್ರೆ ಒಂದೇ ಒಂದ್ ಸತಿ ಸೋತಿದ್ದಾರೆ, ಟ್ರಯಾಂಗಲ್ ಫೈಟ್ ಇಲ್ಲ ಅಂತಾರೆ. ಪಕ್ಷದಲ್ಲೇ ಬಹಳ ವಿರೋಧ ಇದ್ದಾಗ ಸೋತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಹಿರಿಯರಿದ್ದಾರೆ. ಏನೇ ಒಂದು ಪಕ್ಷದ ಇತಿಮಿತಿಯಲ್ಲಿ ಏನೇ ಕಷ್ಟ ಸುಖ ಬಂದ್ರು, ನಮಗ್ ಬಂದ್ರು ಅವ್ರಿಗೆ ಬಂದ್ರು, ನಾವ್ ಎಲ್ಲಿ ಮಾತಾಡ್ಕೋಬೇಕಂದ್ರೆ ನಮ್ಮ ಜಿಲ್ಲೆಯವರು ಗೌರವ ತರಬೇಕು ನಮ್ಮ ಜಿಲ್ಲೆಗೆ ಅಂತಂದ್ರೆ, ಶೋಭೆ ತರಬೇಕು ನಮ್ಮ ಜಿಲ್ಲೆಗೆ ಅಂತಂದ್ರೆ ಒಂದು ವೇದಿಕೆ ಇದೆ, ಅದು ಕೊಟ್ಟಿದ್ದಾರೆ. ನಮ್ಮ ನಾಯಕರು ನಮಗೆ ಕೊಟ್ಟಿದ್ದಾರೆ. ನಮ್ ಕಷ್ಟ ಸುಖ ಹೇಳ್ಕೊಳ್ಳೋದಕ್ಕೆ ಒಂದು ವೇದಿಕೆ ಇದೆ. ಅದು ಇನ್ನೊಂದ್ ಜಾಗದಲ್ಲಿ ಹೇಳಿದಾಗ ಇಂಡೈರೆಕ್ಟ್ ಆಗಿ ನಾವು ನಮ್ಮ ಪಕ್ಷ ಇವತ್ತು ಯುದ್ಧಕ್ಕೆ ಸಜ್ಜಾಗಿದೆ. ನಾವು ಶಸ್ತ್ರಗಳನ್ನ ತ್ಯಜಿಸೋ ಅಂತದ್ದಲ್ಲ, ಯುದ್ಧಕ್ಕೆ ನಾವು ರೆಡಿ ಆಗಿದ್ದೀವಿ. ಯುದ್ಧ ಮಾಡೇ ಮಾಡ್ತಾರೆ. ಪಕ್ಷ ನಿರ್ಧಾರ ಮಾಡ್ಬಿಟ್ಟಿದೆ. ಎಲೆಕ್ಷನ್ಸ್ ನ ಫೇಸ್ ಮಾಡ್ತಾ ಇದೀವಿ, ಮಾಡೇ ಮಾಡ್ತಾರೆ. ಯಾರನ್ನ ಆಯ್ಕೆ ಮಾಡಬೇಕು ಬಿಡಬೇಕು ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟಿರುವಂತದ್ದು. ಅವರ ಆಶ್ರಯದಲ್ಲಿ ಬೆಳೆದಿದ್ದೀವಿ, ಬೆಳೆದು ಈ ಸ್ಥಾನಮಾನದವರೆಗೂ ಬಂದಿದೆ. ನನ್ನ ಕುಟುಂಬ ಆಗ್ಲಿ, ನನ್ನ ತಂದೆಯವರಾಗ್ಲಿ, ನಾವು ಆ ಗೌರವ ನಮ್ಮ ಪಕ್ಷಕ್ಕೆ ಕೊಡ್ತೀವಿ. ಎಲ್ಲದಕ್ಕಿಂತ ಮುಖ್ಯ, ನಮಗಿಂತ ಮುಖ್ಯ ನಮ್ಮ ಪಕ್ಷನೇ ನಮಗೆ.